ಸೊ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಡ್ವಾನ್ಸ್ ಹ್ಯಾಪಿ ದೀಪಾವಳಿ. ಎಲ್ರಿಗೂ ದೀಪಾವಳಿ ಒಂದು ಹೊಸ ಬೆಳಕು, ಹೊಸ ಚೈತನ್ಯ, ಎಲ್ಲರ ಬಾಳಲ್ಲಿ ಹೊಸ ಚೈತನ್ಯ ಕೊಡಲಿ. ಸೊ ದೀಪ ಹೆಂಗೆ ಬೆಳಗುತ್ತೆ ಹಂಗೆ ಅವರ ಮನೆಯೂ ಅವರ ಜೀವನವನ್ನು ದೀಪದ ಥರ ಬೆಳಗಬೇಕು ಅನ್ನೋದೇ ಒಂದು ಸಂಕೇತ. ಸೊ ಹಾಗಾಗಿ ಎಲ್ಲರ ಮನೆಯಲ್ಲಿ ನೆಮ್ಮದಿಯ ಬೆಳಕು ಬರಲಿ ಅನ್ನೋದೇ ನಮ್ಮ ಒಂದು ಅಭಿಲಾಷೆ. ಹಾಗಾಗಿ ಎಲ್ರಿಗೂ ದೇವರು ಭಗವಂತ ಕರುಣಿಸಿ ಒಂದು ಬೆಳಕನ್ನು ಚೆಲ್ಲಿ ಅವರ ಜೀವನದಲ್ಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಈಗಾಗಲೇ ಸುಪ್ರೀಂ ಕೋರ್ಟು ಹೇಳಿದೆ, ಪರಿಸರ ಉಳಿಸ್ಬೇಕು, ಆ ನಿಟ್ಟಲ್ಲಿ ಗ್ರೀನ್ ಪಟಾಕಿ, ಪರಿಸರ ಸೊ ಉಳಿಸೋದಕ್ಕೆ ಪಟಾಕಿನ ಸಿಡಿಸಿ ಅಂತ. ಸೊ ಅದ್ರ ಬಗ್ಗೆನೂ ಕಾಳಜಿ ವಹಿಸಬೇಕು. ಯಾಕೆಂದರೆ ತುಂಬ ಸ್ಮೋಕ್ ಬಂದು ನೀವೆಲ್ಲ ಗೊತ್ತಿದೆ, ಡೆಲ್ಲಿನಲ್ಲಿ ಒಂದು ಸಲ ಸ್ಮೋಕ್ ಆಗಿ ಯಾರು ಕಾಣ್ತಾನೆ ಇಲ್ಲ, ರೋಡೆಲ್ಲ ಫುಲ್ ಬ್ಲಾಕ್ ಆಗೋಗಿತ್ತು. ಸೊ ಹಂಗೆ ಬೆಂಕಿ, ಯಾಕೆಂದರೆ ಎಲ್ಲ ಕಾರ್ಬನ್ ಎಮಿಷನ್ ಜಾಸ್ತಿ ಇರೋದ್ರಿಂದ ಮಿಕ್ಸ್ ಆದರೆ ಎಲ್ಲ ಲಂಗ್ಸ್ಗೂ ಪ್ರಾಬ್ಲಮ್ಮು. ದೀಪಾವಳಿ ಆದಮೇಲೆ ಕೆಮ್ಮು ನೆಗಡಿಗಳೆಲ್ಲ ಶುರುವಾಗ್ತದೆ, ಏನಕ್ಕೆ ಲಂಗ್ಸ್ ಇನ್ಫೆಕ್ಷನ್ ಆಗುತ್ತೆ. ಸೊ ಹಾಗಾಗಿ ಆ ಹೊಗೆ ತುಂಬ ಡೇಂಜರಸ್ಸು. ಸೊ ಹಂಗಾಗಿ ಅದನ್ನು ಸೊ ಈಗಾಗಲೇ ನೀವೆಲ್ಲ ಕ್ಷೀಣಿಸ್ತಾ ಇದೆ ನಮ್ಮ ಪರಿಸರನೂ, ಬಿಸಿಲು, ನೀರು, ಮಳೆ ಇವೆಲ್ಲ ಪರಿಸರದ ಅವಾಂತರಗಳೆಲ್ಲ ನೋಡ್ತಾ ಇದ್ದೀವಿ. ಹಾಗಾಗಿ ನಾವು ಪರಿಸರದ ಬಗ್ಗೆ ಕಾಳಜಿ ಇಡಬೇಕು. ತುಂಬ ಅಮೂಲ್ಯವಾದ ಪರಿಸರನ ಉಳಿಸ್ಕೊಂಡು ನಮ್ಮ ಜೀವನ balance way of sustainable development ಅಂತೀವಿ, ಎನ್ವಿರಾನ್ಮೆಂಟಲ್ ಸುಸ್ಟೈನಬಲ್ ಡೆವಲಪ್ಮೆಂಟ್ ಆ ಥರ. ಸೊ ನಮ್ಮ ಎಕನಾಮಿಕ್ ಡೆವಲಪ್ಮೆಂಟ್ ಎಷ್ಟು ಮುಖ್ಯನೋ ಸುಸ್ಟೈನಬಲ್ ಎನ್ವಿರಾನ್ಮೆಂಟನ್ನು ಪ್ರೊಟೆಕ್ಷನ್ ಮಾಡೋದು ಅಷ್ಟೇ ಮುಖ್ಯ ಆಗುತ್ತೆ. ಬ್ಯಾಲೆನ್ಸ್ ವೇ ಆಫ್ ಲೈಫ್ ಅಂತ.
ಹಾಗೆ ಮಕ್ಕಳು ಕೂಡ ಪಟಾಕಿ ಹೊಡೆದು ತುಂಬ ಕಣ್ ಕಳ್ಕೊಳೋದು ಪ್ರತಿ ವರ್ಷ ಆಗ್ಬಿಡುತ್ತೆ.
ಹಾಗಾಗಿ ಅದರಲ್ಲೂ ತುಂಬ ಇದೆ, ಅದು ಎಚ್ಚರಿಕೆ ವಹಿಸಲಿ, ಹಬ್ಬ ಆಚರಣೆ ಮಾಡಬೇಕು. So should be taken care of all precautions, ಅದ್ರ ಬಗ್ಗೆ ಎಚ್ಚರಿಕೆಯಿಂದ ಮಾಡಬೇಕು, ಹೊಡಿಬೇಕು ಪಟಾಕಿ.